ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಅವಂತಿಕ ಕ್ಷೇತ್ರ, ಲವಕುಶರ ಜನ್ಮಭೂಮಿ Aavani ಗ್ರಾಮ. ಕರ್ನಾಟಕ ರಾಜ್ಯದ ಪ್ರಸಿದ್ಧ ಐತಿಹಾಸಿಕ ಜಾತ್ರೆಗಳಲ್ಲಿ ಒಂದಾದ Aavani ರಾಮಲಿಂಗೇಶ್ವರ ಜಾತ್ರೆಗೆ ಕ್ಷಣಗಣನೆ ಆರಂಭವಾಗುತ್ತಿದ್ದು, ಈ ಅದ್ದೂರಿ ರಾಮಲಿಂಗೇಶ್ವರ ಜಾತ್ರೆಯನ್ನು ಮತ್ತಷ್ಟು ಅದ್ದೂರಿಯಾಗಿ ಆಚರಿಸಲು ಇಡೀ ಅವಂತಿಕ ಕ್ಷೇತ್ರ Aavani ಗ್ರಾಮವನ್ನು ಸ್ವಚ್ಛ ಹಾಗೂ ಆದರ್ಶ ಜಾತ್ರೆಯನ್ನಾಗಿ ಆಚರಿಸಲು ಮುಳಬಾಗಿಲು ತಾಲೂಕು ಪಂಚಾಯಿತಿ ಇಒ ಬಾಬು, ಎಡಿ ರವಿಚಂದ್ರ, ಮುಳಬಾಗಿಲು ತಾಲೂಕು ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ಅಧ್ಯಕ್ಷ ಪೆತ್ತಾಂಡಳ್ಳಿ ಶಂಕರ್, ಪಿಡಿಒ ರಾಮಚಂದ್ರಪ್ಪ, ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಜಲಗಾರರು ಒಟ್ಟುಗೂಡಿ ದೇವರ ನಾಡು ದೈವಭೂಮಿ ಅವಂತಿಕ ಕ್ಷೇತ್ರ ಲವಕುಶರ ಜನ್ಮಭೂಮಿ ವಾಲ್ಮೀಕಿ ಆಶ್ರಮದಲ್ಲಿನ ಅದ್ದೂರಿ ರಾಮಲಿಂಗೇಶ್ವರ ಜಾತ್ರೆಗೆ ಇಡೀ ಬೈರಕೂರು ಗ್ರಾಮ ಪಂಚಾಯಿತಿ ತಂಡ ಸ್ವಚ್ಛತೆಯಲ್ಲಿ ಭಾಗವಹಿಸಿದ್ದರು.